ಮಾಲಾಶ್ರೀ ಬೆಳಗುಂದಿಗೆ ಬಹಳನೇ ಖುಷಿ ಇದೆ. Balu Belagundi ಸೂಪರ್ ಆಗಿ ಹಾಡನ್ನ ತೆಗೆದಿದ್ದಾರೆ, ಲಿರಿಕ್ಸ್ ಅನ್ನ ಬರ್ದಿ ಲಿರಿಕ್ಸ್ ಅನ್ನ ಬರ್ದಿದ್ದಾರೆ. ಮಾಲಾಶ್ರೀ ಅವರು ಸಹ ಹಾಡಿದ್ದಾರೆ. ಆ ಒಂದು ಸಾಂಗ್ ಕೂಡ ವೈರಲ್ ಆಗಿದೆ. ಸೊ ಅದ್ಭುತವಾದಂಥ ಸಾಂಗ್ ಅದು. ಈಗಾಗಲೇ ಎಲ್ಲರೂ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಮತ್ತೆ ಇತ್ತೀಚೆಗಷ್ಟೇ ಬ್ರಾಡ್ ಸಿನಿಮಾ ರಿಲೀಸ್ ಆದದ್ರಲ್ಲಿ ಸಾಂಗನ್ನು ಸಹ ಹಾಡಿದ್ರು. ಜೊತೆಗೆ ಒಂದು ವಿಡಿಯೋ ಸಾಂಗ್ನಲ್ಲಿ ಅವರು ಕೂಡ ಡ್ಯಾನ್ಸನ್ನು ಮಾಡಿರ್ತಾರೆ. ಅದು ಕೂಡ ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿತ್ತು. ಮಾಲಾಶ್ರೀ ಅವರು ನೋಡಿ ಎಂಜಾಯ್ ಮಾಡ್ತಾರೆ. ಇದೇ ರೀತಿ Balu Belagundi ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, Balu Belagundi ಇನ್ನಷ್ಟು ಸೌಂಡ್ ಮಾಡಬೇಕು, ಇನ್ನಷ್ಟು ಹೆಸರು ಮಾಡಬೇಕು ಎಂಬುದು ಮಾಲಾಶ್ರೀ ಅವರ ಬಹುದೊಡ್ಡ ಕನಸಾಗಿದೆ. ಮಗನಿಗೂ ಕೂಡ ಒಂದು ಸಾಂಗ್ಗಳನ್ನೆಲ್ಲ ತೋರಿಸ್ತಾ ಇರ್ತಾರೆ. ಮಗ ಕೂಡ ನೋಡಿ ತುಂಬಾನೇ ಖುಷಿ ಪಡ್ತಾನೆ. ಮತ್ತೆ ಮಗ ಕೂಡ ಕಣ್ಣಿಡಿತಾನೆ ತಂದೆಯನ್ನ ನೋಡಿದ ತಕ್ಷಣ ಟಿವಿ ಅಥವಾ ಮೊಬೈಲ್ನಲ್ಲಿ. ಸೊ ಅಷ್ಟರ ಮಟ್ಟಿಗೆ ಈಗಾಗಲೇ ಮನೆ ಮಾತಾಗಿರುವಂಥ ಒಂದು Balu Belagundi ಎಲ್ರಿಗೂ ಕೂಡ ಪ್ರಿಯವಾದಂಥ ವ್ಯಕ್ತಿ, ಎಲ್ರಿಗೂ ಕೂಡ ಇಷ್ಟವಾಗಿದ್ದಾರೆ. ಒಳ್ಳೊಳ್ಳೆ ಸಾಂಗ್ ಮುಂದೆನೂ ಕೂಡ ಮಾಡ್ತಾರೆ. ಇತ್ತೀಚೆಗಷ್ಟೇ ಸಖತ್ತಾಗಿರುವಂಥ ಒಂದು ವಿಡಿಯೋ ಸಾಂಗ್, ಆಲ್ಬಮ್ ಸಾಂಗನ್ನು ಕೂಡ ರಿಲೀಸ್ ಮಾಡಿದ್ರು. ಅದು ಅದರಲ್ಲಿ ಈ ಡ್ಯಾನ್ಸ್ ಏನು Balu Belagundi ಏನು ಮಾಡಿಲ್ಲ, ಬಟ್ ಅವರು ಲಿರಿಕ್ಸ್ ಬರೆದಿದ್ದಾರೆ. ಹೀರೋ ಹೀರೋಯಿನ್ ಬೇರೆ ಇರ್ತಾರೆ, ಮತ್ತು ಮಾಲಾಶ್ರೀ ಅವರು ಹಾಡನ್ನು ಹಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ನೀವು ಕೂಡ ನೋಡಿದ್ರ ಮಾಲಾಶ್ರೀ ಹಾಡಿರುವಂಥ ಒಂದು ಹೊಸ ಸಾಂಗ್ ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ, ಶೇರ್ ಮಾಡಿ.